ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತೊಂದು ಬ್ಯಾಚುಲರ್ಸು ಕೂಡ ಮಾಡ್ಕೊಳಂಥ ಮಾಡ್ಕೊಂಡು ತಿನ್ನುವಂಥ ಅದ್ಭುತವಾದ ಒಂದು ರೆಸಿಪಿ ಮಾಡೋಣ. ಈ ರೆಸಿಪಿಗೆ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ ಸಾಕು. ನಾಲ್ಕರಿಂದ ಐದು ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿ ಮುಗಿಸ್ಬೋದು. ಹಾಗೆ ಮನೇಲಿ ಯಾರ್ಯಾರು ಮನೆಗೆ ಯಾರು ಗೆಸ್ಟ್ ಬರ್ತಾರೆ, ನಾನ್ ವೆಜ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು, ನಾನ್ ವೆಜ್ ತಿನ್ಬೇ ಮಾಡಬೇಕಿತ್ತು ಅನ್ನೋರು ಈ ಈ ರೆಸಿಪಿನ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಹಾಗೆ ಟ್ರೈ ಮಾಡಿ ಕೂಡ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಬ್ಯಾಚುಲರ್ಸ್ ಹುಡುಗರು ಹುಡುಗಿಯರು ಪಾಪ ಎಲ್ಲ ಇರ್ತಾರಲ್ಲ ಮನೆಯಿಂದ ಹೊರಗೆ, ಅವರಿಗೂ ಹೊರಗಡೆ ತಿಂದು ತಿಂದು ಬೇಜಾರಾಗಿರುತ್ತೆ. ಇದನ್ನು ಪಟ ಪಟ ಅಂತ ಮಾಡ್ಕೋಬೋದು. ನಾನಿಲ್ಲಿ ಎರಡು ದಪ್ಪ ದಪ್ಪ ಈರುಳ್ಳಿ ಮತ್ತು ಎರಡು ಎರಡು ನಾಲ್ಕು ಚಿಕ್ಕ ದಪ್ಪ ದಪ್ಪದು ಟೊಮೊಟೊ ತೊಳೆದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಹೆಚ್ಕೊತಾ ಇದ್ದೀನಿ. ಹೆಚ್ಕೊಂಡು ತೀರಾ ಚಿಕ್ಕದಾಗೇನು ಸಣ್ಣ ಹೆಚ್ಕೋಬೇಕು ಅಂತಿಲ್ಲ, ಸ್ವಲ್ಪ ಸ್ವಲ್ಪ ತೀರಾ ದಪ್ಪನೂ ಬೇಡ, ಮೀಡಿಯಮ್ಮಲ್ಲಿ ಹೆಚ್ಕೊಂಡ್ರಾಯ್ತು. ಇವಾಗೆಲ್ಲ ಹೆಚ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಹೆಚ್ಕೊಳ್ತಾ ಇದ್ದೀನಲ್ವ, ಈ ಥರ ಎಲ್ಲ ಹೆಚ್ಕೊಂಡು ತೋರಿಸ್ತೀನಿ. ಇವಾಗ ಬನ್ನಿ, ಎಲ್ಲ ಒಟ್ಟಿಗೆ ಹೆಚ್ಕೊಂಬಿಡೋಣ. ಹೆಚ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಆಗಿದೆ ಎಲ್ಲ. ಟೊಮೊಟೊ ಮಾತ್ರ ಈ ಟೈಪ್ ಹೆಚ್ಕೋಬೇಕು, ಹೀಗೆ ಉದ್ದುದ್ದಕ್ಕೆ ಈ ಥರ ತೆಳುವಾಗಿ ಸ್ಲೈಸ್ ಥರ ತೆಳುವಾಗಿ ಉದ್ದುದ್ದಕ್ಕೆ ಹೆಚ್ಕೋಬೇಕು. ಯಾಕೆಂದರೆ ಇದು ಎಣ್ಣೆಲೇ ಬೇಯಬೇಕು. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಹೆಚ್ಕೊಂಡೆ ನಾನಿವಾಗ. ಹಾಗೆ ಸೈಡಿಗೆ ನಾನು ಒಂದು ಬಾಣಲಿ ಬಿಸಿಗಿಟ್ಟಿದ್ದೀನಿ ಗ್ಯಾಸಲ್ಲಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡ್ಬಿಡೋಣ. ಎಲ್ಲ ಕ್ಲೀನ್ ಮಾಡಿ ತೊಳೆದಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿಟ್ಕೊಬಿಡೋಣ. ಹಾಗೆ ಒಂದು ನಾಲ್ಕು ಎಸಳು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಒಂದು ಅರ್ಧ ಇಂಚು ಶುಂಠಿನ ನಾನು ಜಜ್ಜಿಟ್ಕೊಂಡಿದ್ದೀನಿ ನೀಟಾಗಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಹಾಕ್ಕೋಬೋದು, ಇಲ್ಲ ಇದನ್ನು ಬೇಡ ಇಲ್ಲ ಅಂದರೆ ಸ್ಕಿಪ್ಪು ಕೂಡ ಮಾಡ್ಬೋದು, ಹಾಕಲೇಬೇಕು ಅಂತೇನಿಲ್ಲ. ಇವಾಗೆಲ್ಲ ಆಗಿದೆಯಲ್ಲ. ಈಗ ನೋಡಿ, ಬಾಣಲಿ ಬಿಸಿಗಿಟ್ಟಿದ್ದೀನಿ, ಕಾಣಿಸ್ತಾ ಇದೆ ಅನ್ಕೊತೀನಿ, ನಿಮಗೆ ತಿರ್ಗಿಸ್ತೀನಿ ತಾಳ್ರಿ. ನೋಡಿ, ಬಾಣಲಿ ಬಿಸಿಗಿಟ್ಟಿದ್ದೀನಿ. ಈ ಕಪ್ಪು ಬಾಣಲಿ ನೋಡಿ ನಗು ಬರ್ತಾಯಿದೆ ನನಗೆ. ಈ ಬಾಣಲಿ ಮಾತ್ರ ಬಿಳಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಇರೋದೇ ಹೀಗೆ ಕಬ್ಬಿಣದ ಬಾಣಲಿ, ತುಂಬ ವರ್ಷದ್ದು. ಸ್ವಲ್ಪ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೀನಿ ನಾನು. ನೀವು ಅನ್ಕೋಬೇಡಿ ಏನಪ್ಪ ಇಷ್ಟೊಂದು ಆಯಿಲ್ ಹಾಕ್ತಿದ್ದಾರೆ ಅಂತ. ಈ ಇದಕ್ಕೆ ಆಯಿಲ್ ಬೇಕೇ ಬೇಕು. ಆಯಿಲ್ ಜಾಸ್ತಿ ಹಾಕಿದ್ರೇ ಇದರ ಟೇಸ್ಟು ಮತ್ತು ಇದೊಂಥರ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಗೆ ಎಂಥ ಗೆಸ್ಟ್ ಬಂದ್ರೂ ಇದೊಂದು ಮಾಡಿಬಿಟ್ರೆ ಖುಷಿ ಪಟ್ಬಿಡ್ತಾರೆ. ನಾನ್ ವೆಜ್ಜು ಮಾಡಲಿಕ್ಕಾಗಲ್ಲ, ಎಲ್ಲೋ ಇರ್ತೀವಿ, ನಾನ್ ವೆಜ್ ತರ್ಲಿಕ್ಕೆ ಹೋಗ್ಲಿಕ್ಕಾಗಲ್ಲ, ದಿಢೀರ್ನ ಮಾಡಬೇಕು ಒಂದು ಹತ್ತು ನಿಮಿಷದಲ್ಲಿ ಕರೆಕ್ಟಾಗಿ ಎಲ್ಲ ರೆಡಿ ಇಟ್ಕೊಂಡ್ರೆ ಐದು ನಿಮಿಷದಲ್ಲಿ ಮುಗಿಸ್ಬಿಡ್ಬೋದು. ಬನ್ನಿ ನೋಡಿ, ಇವಾಗ ಶುಂಠಿ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ ಅಲ್ಲ, ಅದನ್ನು ಹಾಕ್ತೀನಿ. ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊತೀನಿ. ಹುರ್ಕೊಂಡು ಆದಮೇಲೆ ನೋಡಿ, ಹಸಿ ವಾಸನೆ ಹೋದರೆ ಸಾಕಷ್ಟೇ, ಇದೇನು ಕೆಂಪಾಗಬೇಕು ಅಂತೇನಿಲ್ಲ. ಇವಾಗ ನಾವು ಈರುಳ್ಳಿ ಹಾಕ್ಕೊಳ್ಳೋಣ ಬನ್ನಿ. ಈರುಳ್ಳಿ ಹಾಕ್ಕೊಂಡ್ರೆ ಹುರ್ಕೊಳ್ಳೋಕೆ ಸರಿ ಆಗುತ್ತೆ ಅಂತ.
ನೋಡಿ, ಈಗ ಈರುಳ್ಳಿ ಹುರ್ಕೊಳ್ತಾ ಇದ್ದೀನಿ. ಈ ನಮ್ಮ ಮನೆಗೆ ಯಾರೋ ಬಂದಿದ್ದಾರೆ, ಅದಕ್ಕೆ ಮಾತಾಡ್ತಾ ಇದ್ದಾರೆ. ಈರುಳ್ಳಿ ಹುರ್ಕೊ ಹಾಕ್ಕೊಳ್ತಿದ್ದೀನಿ ಇವಾಗ. ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಸ್ವಲ್ಪ ಕಲರು ಬ್ರೌನಾಗಿ ಬರಬೇಕು. ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಬೇಗ ಮೆತ್ತಗಾಗಬೇಕು ಅಂತ ಸ್ವಲ್ಪ ನಾನು ಉಪ್ಪು ಹಾಕ್ತೀನಿ. ಉಪ್ಪನ್ನು ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ, ಇವಾಗ ಟೇಸ್ಟಿಗೆ ಬೇಕಷ್ಟು ಹಾಕ್ಕೊಳ್ಳಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ, ಯಾಕಂದರೆ ಮೆತ್ತಗಾಗಲಿ ಈರುಳ್ಳಿ ಬೇಗ ಅಂತ. ಹಾಕ್ಕೊಂಡು ಒಂದು ಸಲ ತಿರುಗಿಸ್ಕೊಂಡು ಒಂದು ಐದು ನಿಮಿಷ ಬಿಟ್ಟರೆ, ಐದು ನಿಮಿಷ ಬೇಡ, ಎರಡು ನಿಮಿಷ ಸ್ವಲ್ಪ ಚೆನ್ನಾಗಿ ಬೆಂದ್ಬಿಡುತ್ತೆ. ಇನ್ನು ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಈ ಥರ ಆಗಿದೆ, ಕಾಣಿಸ್ತಿದಲ್ವ? ಒಂದು ಎರಡು ನಿಮಿಷಕ್ಕೆ. ಇವಾಗ ನಾವು ನೋಡಿ, ನಾನು ನಾಲ್ಕು ಐದು ಮೊಟ್ಟೆನ ಬೇಯಿಸಿ ಬಿಡಿಸಿ ಇಟ್ಕೊಂಡಿದ್ದೀನಿ, ಅಲ್ಲಿ ಕಾಣ್ತಿದೆ. ಇವಾಗ ಟೊಮೊಟೊ ಹಾಕೊಳ್ಳೋಣ ನಾವು. ಈರುಳ್ಳಿ ಎಲ್ಲ ಚೆನ್ನಾಗಿ ಮೆತ್ತಗಾದಮೇಲೆ, ಕಲರೆಲ್ಲ ಚೇಂಜ್ ಆದಮೇಲೆ, ಬೆಂದ ಮೇಲೆ ಈರುಳ್ಳಿ ನಾವು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀವಿ, ಎಲ್ಲವನ್ನು ಟೊಮೊಟೊವನ್ನು ಹಾಕ್ಕೊಳ್ಳೋಣ. ಹಾಗೆ ರಸ ಇರುತ್ತಲ್ಲ ಅದರದ್ದು, ಟೊಮೊಟೊ ರಸ ಎಲ್ಲವನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದು ಮಾತ್ರ ಒಂದು ಐ ಎರಡು ಮೂರು ನಿಮಿಷ ಕೈ ಬಿಡದೆ ಚೆನ್ನಾಗಿ ನೀಟಾಗಿ ಹುರ್ಕೋಬೇಕು, ಯಾಕಂದರೆ ಮೆತ್ತಗಾಗಬೇಕು ಅದು ಟೊಮೊಟೊ. ನೋಡಿ, ಸುಮಾರು ಮೆತ್ತಗಾಗ್ತಾ ಬಂತು, ಕಾಣಿಸ್ತಿದೆ ಅಲ್ವಾ? ಈ ಟೈಮಲ್ಲಿ ನಾವು ಇದಕ್ಕೆ ಏನೇನು ಬೇಕು ಹಾಕೋದೆಲ್ಲ ಇಂಗ್ರೀಡಿಯೆಂಟ್ಸ್ ಏನಾದ್ರು ಇದ್ದರೆ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ನಾವು ಅರಿಶಿನ ಪುಡಿನೂ ಹಾಕ್ಕೊಳ್ಳೋಣ. ಅರಿಶಿನ ಪುಡಿನೂ ಹಾಕಬೇಕಲ್ವ ಇವಾಗ ಅಡುಗೆಗೆ, ಅದೊಂಥರ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಅರಿಶಿನ ಪುಡಿ ಹಾಕ್ತಿದ್ದೀನಿ ನಾನು ಇವಾಗ, ಕಾಲು ಟೀ ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ ಬೇಡ. ನಾನು ಮಾಡ್ತಿರೋದು ಈಗ ನಾಲ್ಕು ಜನ ತಿನ್ಬೋದು ಅಷ್ಟು ಮಾಡ್ತಾಯಿದ್ದೀನಿ. ನಾಲ್ಕು ಜನ ಆರಾಮಾಗಿ ಹೊಟ್ಟೆ ತುಂಬ ಊಟ ತಿನ್ಬೋದು, ಖುಷಿ ಖುಷಿಯಾಗಿ ರೊಟ್ಟಿ ಜೊತೆ, ಕುಲ್ಚಾ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಹಾಗೆ ಪೂರಿ ಜೊತೆಗೆ ಕೂಡ, ನಾನ್ ರೊಟ್ಟಿ ಜೊತೆ ಎಲ್ಲ ತಿನ್ಬೋದು. ನೋಡಿ, ಈ ಥರ ಮೆತ್ತಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಥರ ಮೆತ್ತಗಾಗಿದೆ ಬೆಂದು. ಈ ಥರ ಒತ್ತಿ ಒತ್ತಿ ಸೌಟಲ್ಲಿ ಒತ್ತುತ್ತಾ ಇದ್ದರೆ ಅದೊಂಥರ ಸ್ಮ್ಯಾಶ್ ಥರ ಆಗಿಬಿಡುತ್ತೆ. ಟೊಮೊಟೊ ಈರುಳ್ಳಿ ಎಲ್ಲ ಗೊಜ್ಜು ಥರ ಆಗಿಬಿಡುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ರುಬ್ಬಿದೀವಿ ಅನ್ನೋ ರೀತಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಎಣ್ಣೆ ಕಾಣಿಸೋದೇ ಇಲ್ಲ ನಿಮಗೆಲ್ಲ, ಕುಡ್ಕೊಂಡ್ಬಿಟ್ಟಿದೆ ಅದು. ನೋಡಿ, ಇವಾಗ ನಾನು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನಾನು ಮನೆಯಲ್ಲೇ ಮಾಡಿದ್ದಿದ್ದು, ಮನೇಲೇ ಅಂದರೆ ಆ ಮಿಲ್ಲಿ ಕೊಟ್ಟು ಮಾಡಿಸಿರೋದು. ಇದನ್ನು ಸ್ವಲ್ಪ ಹುರ್ಕೋಬೇಕು. ಮೆಣಸಿನ್ಕಾಯಿ ಹುರಿದಿರಲ್ವಲ್ಲ ನಾವು, ಹಾಗೆ ಪುಡಿ ಮಾಡಿಸಿರ್ತೀವಲ್ವ, ಹಾಗಾಗಿ ಅದು ಹಸಿ ವಾಸನೆ ಹೋಗ್ಬೇಕು ಖಾರದ ಪುಡಿ, ಹಾಗಾಗಿ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಚೆನ್ನಾಗಿ ನೀಟಾಗಿ ಹುರ್ಕೊಂಡು ಆದಮೇಲೆ ಇವಾಗ ನಾನು ಇದಕ್ಕೆ ಮನೆಯಲ್ಲೇ ಮಾಡಿದ್ದು ಮಸಾಲೆ ಪುಡಿ ಇರಲಿಲ್ಲ, ಹಾಗಾಗಿ ಇದು ಬಿರಿಯಾನಿ ಮಸಾಲೆ, ಇದು ಬಿರಿಯಾನಿ ಮಸಾಲೆ ಹಾಕ್ತಿದ್ದೀನಿ. ಇಲ್ಲ ನೀವು ಬೆ ಯಾವ ಮಸಾಲೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ಅಂದರೆ ನಾವು ಇದನ್ನು ಹಾಕ್ಕೋಬೋದು, ಗರಂ ಮಸಾಲೆ ಕೂಡ ಹಾಕ್ಕೋಬೋದು. ನೋಡಿ, ಈ ಥರ ಸೌಟು ಉಲ್ಟಾ ಮಾಡಿಕೊಂಡು ಈ ಥರ ಚೆನ್ನಾಗಿ ಹೀಗೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಏನೇನೋ ಮಾತಾಡ್ತಿದ್ದೀನಲ್ಲ. ಇವಾಗ ಕಡಲೆ ಹಿಟ್ಟು ತೊಗೊಂಡಿದ್ದೆಲ್ಲ ನಾನು ಒಂದೇ ಸ್ಪೂನ್ ತೊಗೊಂಡಿದ್ದೀನಿ.
ಕ್ವಾಂಟಿಟಿ ಜಾಸ್ತಿ ಮಾಡಿದ್ರೆ ಜಾಸ್ತಿ ತೊಗೋಬೋದು. ನಾನು ಒಂದು ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೆಲ್ಲ, ಆ ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊತಿದ್ದೀನಿ. ಬೇಯಬೇಕು ಅದು ಕಡಲೆ ಹಿಟ್ಟು. ಇಲ್ಲಿ ಇದರಲ್ಲೇ ಒಗ್ಗರಣೆಲೇನೆಯ ಬೇಗ ಬೆಂದ್ಬಿಡುತ್ತೆ, ಒಂದೇ ಒಂದು ನಿಮಿಷದಲ್ಲಿ ಬೆಂದ್ಬಿಡುತ್ತೆ. ಇವಾಗ ಬೆಂದಿದೆ ನೋಡಿ. ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಹಾಕ್ಕೊತೀನಿ, ಇನ್ನೊಂದು ಸ್ವಲ್ಪ ಆಮೇಲೆ ಹಾಕ್ಕೊತೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಎಲ್ಲ ಸ್ಮ್ಯಾಶ್ ಥರ ಮಾಡ್ಕೊಳ್ಳೋಣ. ಒತ್ತಿ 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 ಹೀಗೆ ಮೆತ್ತಗಾಗುತ್ತೆ ಅದು. ಹೇಗಿದ್ರು ಟೊಮೊಟೊ ಅಲ್ವಾ, ಮೆ ಬೆಂದಿರುತ್ತಲ್ವಾ, ಸ್ಮ್ಯಾಶ್ ಥರ ಮಾಡಿಕೊಂಡು ಇವಾಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಮಗೆ ತಿಕ್ನೆಸ್ ಎಷ್ಟು ಬೇಕು ಅದನ್ನು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ನಾನು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ ಇವಾಗ, ಕಾಣಿಸ್ತಿದೆ ಅಲ್ವಾ ನೋಡಿ. ನೀರು ಹಾಕ್ಕೊಂಡೆ. ಇಷ್ಟು ಗಟ್ಟಿ ಸಾಕಿದು, ಇನ್ನೂ ಗಟ್ಟಿ ಆಗುತ್ತೆ ಸ್ವಲ್ಪ ನೋಡಿ. ವಾವ್, ಎಂಥ ಚೆನ್ನಾಗಿರುತ್ತೆ ಗೊತ್ತಾ? ಯಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹಾಗೆ ದಿಢೀರ್ನೆ ಮಾಡ್ಬೋದು. ನಾಲ್ಕು ಮೊಟ್ಟೆ ಇತ್ತು, ಮೊಟ್ಟೆ ಇಲ್ಲ ಬೇಡ ಅಂದರೆ ಇಷ್ಟೇ. ಈಗ ನಾನು ಏನು ತೋರಿಸಿದ್ದೀನಲ್ಲ, ಇದಿಷ್ಟೇ ಚೆನ್ನಾಗಿರುತ್ತೆ. ಮೊಟ್ಟೆ ಬೇಡಪ್ಪ ನಾವು ಮೊಟ್ಟೆ ತಿನ್ನಲ್ಲ ಅನ್ನೋರಿದ್ದರೆ ಇಷ್ಟೇ ಸಾಕು. ಇದೇ ಇದು ಒಂದು ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ ಊಟದ ಜೊತೆಗೆ. ಹಾಗೆ ನೋಡಿ, ಒಂಚೂರು ದ ನಾನು ಧನಿಯಾ ಪೌಡ್ರ್ ಹಾಕೋದೇ ಮರೆತುಬಿಟ್ಟಿದ್ದೆ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿನೂ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಹಾಕ್ತೀನಿ, ಜಾಸ್ತಿ ಬೇಡ, ಯಾಕೆಂದರೆ ಕೊತ್ತಂಬರಿ ಹಾಕ್ತೀವಲ್ವ, ಸೊಪ್ಪು ಹಾಕ್ತೀವಲ್ವ ನಾವು, ಹಾಗಾಗಿ ಕೊತ್ತಂಬರಿ ಪುಡಿನ ಒಂದು ಸ್ವಲ್ಪ ಹಾಕಿದೆ, ಒಂದು ಕಾಲು ಟೀ ಸ್ಪೂನು. ಅದನ್ನೇ ಚೆನ್ನಾಗಿ ಹುರ್ಕೊಂಡು ಹುರ್ಕೊಂಡು ಆದಮೇಲೆ ಇವಾಗ ನೋಡಿ, ನಾವು ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಯಿತು ನನಗೆ. ನಾನು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ, ಕಡಿಮೆ ಅನ್ನಿಸ್ತು ನನಗೆ, ಗೊತ್ತಾಗುತ್ತೆ ಅದು ಸ್ವಲ್ಪ ಅಲ್ವಾ, ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಕೆಲವೊಂದೊಂದು ಸಲ. ಹಾಗೆ ಸ್ವಲ್ಪ ನೆಕ್ ನೋಡ್ರಿ ಗೊತ್ತಾಗುತ್ತೆ. ಇವಾಗ ನನ್ನ ಮೊಟ್ಟೆ ಇದೆಯಲ್ಲ, ಮೊಟ್ಟೆನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಚಿಕ್ಕದಲ್ಲ, ಒಂದು ಆರಾರು ಪೀಸ್, ಒಂದೊಂದು ಮೊಟ್ಟೆಯಲ್ಲಿ ಆರಾರು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಹಾಕ್ಕೊಂಡು ಇವಾಗ ನೋಡಿ ಎಲ್ಲ ನೀಟಾಗಿ ಕಲಿಸ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ನೋಡಿ ಹಾಕ್ತೀನಿ ನಾನು. ನೋಡಿ ಇವಾಗ ಹಾಕಿದ್ದೀನಿ. ಇವಾಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಆಫ್ ಮಾಡಿದರೂ ಸಾಕು, ಆಗೋಯ್ತು ಇಷ್ಟೇ. ನೀವು ಎಗ್ ಈ ಟೈಮಲ್ಲಿ ಎಗ್ ಹಾಕಿದ್ವಲ್ಲ, ಎಗ್ ಹಾಕೋದು ಬೇಡ, ಆಫ್ ಮಾಡಿಬಿಡ್ಬೋದು. ಎಗ್ ಬೇಡ ನನಗೆ, ಮೊಟ್ಟೆ ಬೇಡ ಅನಿಸಿದರೆ ಇದು ಇಷ್ಟಕ್ಕೆ ಆಫ್ ಮಾಡಿಬಿಡ್ಬೋದು. ನಾನು ಇವಾಗ ಮೊಟ್ಟೆ ಹಾಕಿಬಿಟ್ಟು ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಸಲ ತಿರ್ಸಿ ಆಫ್ ಮಾಡಿ ಮುಚ್ಚಿಟ್ಬಿಡೋಣ. ಇದು ನೀವು ದೋಸೆ, ರೊಟ್ಟಿ, ಚಪಾತಿ, ಅನ್ನ, ಬಿಸಿ ಅನ್ನ, ತನ್ ಯಾವುದೇ ಆದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡ್ತೀನಿ, ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ. ನಾನು ಇವಾಗ ಊಟ ಮಾಡೋದೇ ಸಹಿ. ನಾನು ಅನ್ನ ಜೊತೆ ಮಾಡಿದ್ದೀನಿ. ಸಾಯಂಕಾಲ ಸಾರು ಖಾಲಿಯಾಗಿತ್ತು, ಸಾರು ಇರಲಿಲ್ಲ. ಮತ್ತು ಯಾರಪ್ಪ ಸಾರು ಮಾಡಿದರೆ ಬೆಳಗ್ಗೆನೇ ಉಳ್ಕೊಂಬಿಡುತ್ತೆ, ಸಾಂಬಾರು ಬೇಡ ಅಂದ್ಕೊಂಡು ಮೊಟ್ಟೆ ತಂದರು ನಮ್ಮ ಮನೆಯವರು. ಹಾಗಾಗಿ ಮೊಟ್ಟೆ ಮಾಡಿಬಿಟ್ಟೆ. ಒಂದು ನಾಲ್ಕು ಜನ ತಿನ್ನೋಷ್ಟು ಮಾಡಿದ್ದೀನಿ ನಾನು. ಇವಾಗ ನಾಲ್ಕು ಜನ ತಿನ್ಬೋದು, ಆರಾಮಾಗಿ ನಾಲ್ಕು ಜನ ತಿನ್ಬೋದು, ಚಪಾತಿಗೋ ರೊಟ್ಟಿಗೋ ಏನಕ್ಕೊರುವ. ನೋಡಿ ಇವಾಗ ನಾನು ಒಂದು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ, ಯಾಕೆಂದರೆ ಡೈನಿಂಗ್ ಟೇಬಲಿಗೆ ತೊಗೊಂಡೋಗೋಣ ಅಂತ ಸರ್ವ್ ಮಾಡ್ತೀನಿ ಬೌಲಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಹೆಂಗೆ ಬಂದಿದೆ ನೋಡಿ. ಎಣ್ಣೆ ಏನಾದ್ರು ಕಾಣಿಸ್ತಿದೆಯಾ ನಿಮಗೆ? ಏನೂ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಓಕೆ ಓಕೆ ಬನ್ನಿ ಬನ್ನಿ ನೋಡಿ, ಸೂಪರ್. ಎಲ್ಲವನ್ನು ಹಾಕ್ಕೊತೀನಿ ನಾನಿರಿ. ಎಲ್ಲ ಹೇಗೆ ಕಾಣ್ತಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿ ನೋಡಿ. ನಾನು ತಟ್ಟೆಗೆ ಹಾಕ್ಕೊಂಡೆ ಅನ್ನ, ಸೊಪ್ಪಿನ ಸಾಂಬಾರು, ಹಾಗೆ ಸೌತೆಕಾಯಿ. ಇದು ನೋಡಿ ಎಗ್ಗು ಮಸಾಲ, ಎಗ್ ಮಸಾಲ ಯಾರ್ಯಾರು ತಿಂದಿಲ್ಲ ಎಗ್ ಮಸಾಲ ಮಾಡ್ಕೊಂಡು ತಿನ್ನಿ ಅಂತ <laughs> ನೋಡಿ. ನಾನು ಹೇಳ್ತಾ ಇದ್ದೀನಿ ಏನಂದರೆ ಇದು ಎಲ್ಲ ಜೊತೆಗೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ, ಬರೀ ಅನ್ನಕ್ಕಷ್ಟೇ ಅಲ್ಲ. ಇದನ್ನು ಒಂದು ಸಲ ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನಾನು ಬನ್ನಿ ಊಟ ಮಾಡಿ ತೋರಿಸ್ತೀನಿ ನಾನು ಬೇಕಾದರೆ. ನಂದು ಲೆಫ್ಟ್ ಹ್ಯಾಂಡ್ ಥರ ಕಾಣಿಸ್ತಿದೆ ಅಲ್ವಾ ನೀವು? ನಾನು ಇಲ್ಲ ಲೆಫ್ಟ್ ಹ್ಯಾಂಡಲ್ಲ, ನಾನು ರೈಟ್ ಹ್ಯಾಂಡಲ್ಲೇ ಊಟ ಮಾಡೋದು. ನಾನು ಲೆಫ್ಟ್ ಹ್ಯಾಂಡಲ್ಲಿ ಉಪಯೋಗಿಸಲ್ಲ. ಸಖತ್ತಾಗಿದೆ ಆಗಿದೆ. ಬಾಯಲ್ಲಿ ಇವಾಗೂ ನೀರು ಬರ್ತಾಯಿದೆ ನಾನು ಎಡಿಟ್ ಮಾಡುವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಮಧ್ಯೆ ಮಧ್ಯೆ ಒಂದೊಂದು ಟೊಮೊಟೊನೂ ಸಿಗ್ತಾಯಿದೆ ನೋಡಿ. ಮೊಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿದಲ್ವಾ. ಓಕೆ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.